ಶಾಲೆ ಎಂಬುದು ಕೇವಲ ಜ್ಞಾನ ಮಾರಾಟದ ಅಂಗಡಿಯಲ್ಲ, ಇದು ವಿದ್ಯಾದಾನದ ಪವಿತ್ರ ಮಂದಿರ. ವಿದ್ಯಾರ್ಥಿಗಳೇ ಭಕ್ತರು, ಶಿಕ್ಷಕನೇ ಅರ್ಚಕ, ಜ್ಞಾನವೇ ದೇಗುಲ, ಪಠ್ಯ ಪುಸ್ತಕಗಳೇ ಪೂಜಾ ಸಾಮಗ್ರಿಗಳು, ಕಲಿಕೆಯೇ ಪೂಜಾ ಫಲ. ಜ್ಞಾನ ದೇಗುಲವಿದು, ಕೈಮುಗಿದು ಒಳಗೆ ಬಾ. ನಮ್ಮ ಶಾಲೆಯ ಹೆಸರು ರಾಷ್ಟ್ರೀಯ ಶಿಕ್ಷಣ ಸಮಿತಿ ಪ್ರಾಥಮಿಕ ಶಾಲೆ. ನಮ್ಮ ಶಾಲೆ ತುಂಬ ಸುಂದರವಾಗಿದೆ, ಬೃಹತ್ತಾಗಿದೆ. ನಮ್ಮ ಶಾಲೆಯ ಆವರಣದಲ್ಲಿ ಗ್ರಾಮ ಪಂಚಾಯಿತಿ ಇದೆ. ನಮ್ಮ ಶಾಲೆಯ ಎದುರಲ್ಲೇ ಅಶೋಕ ಗಿಡವಿದೆ. ಶಾಲೆಯ ಪಕ್ಕದಲ್ಲೇ ರಸ್ತೆ, ವಾಹನ ಓಡಾಟವೂ ಇದೆ. ನಮ್ಮ ಶಾಲೆಯಲ್ಲಿ 8 ಜನ ಶಿಕ್ಷಕರಿದ್ದಾರೆ, 300 ಜನ ಮಕ್ಕಳಿದ್ದಾರೆ. ಶಾಲೆಯ ಕೊಠಡಿಯಲ್ಲಿ ಬೆಳಕು ಗಾಳಿ ಬರಲು ಸುಸಜ್ಜಿತವಾದ ಕಿಟಕಿಗಳಿವೆ. ನಮ್ಮ ಶಾಲೆಗೆ ಸುತ್ತಮುತ್ತಲಿನ ಹಳ್ಳಿಯ ಮಕ್ಕಳು ಬರುತ್ತಾರೆ. 5ರಿಂದ 14 ವರ್ಷದ ಮಕ್ಕಳಿರುವ ಶಾಲೆಗೆ ಪ್ರಾಥಮಿಕ ಶಾಲೆ ಎನ್ನುವರು. ಮಕ್ಕಳು ಮಣ್ಣಿನ ಮುದ್ದೆ ಇದ್ದ ಹಾಗೆ. ಶಿಕ್ಷಕರು ಯಾವ ರೂಪ ಕೊಡುತ್ತಾರೆಯೋ ಆ ರೂಪ ಪಡೆಯುತ್ತಾರೆ. ಪ್ರಾಥಮಿಕ ಶಿಕ್ಷಣ ಅಂದರೆ ಶಾಲೆಯು ಮಕ್ಕಳಿಗೆ ತಳಪಾಯ, ಅಡಿಪಾಯ, ಬುನಾದಿ. ಇದು ಭದ್ರವಾಗಿದ್ದರೆ ಮಕ್ಕಳ ಭವಿಷ್ಯ ಭದ್ರವಾಗಿರುತ್ತದೆ, ಉಜ್ವಲವಾಗಿರುತ್ತದೆ. ಆದ್ದರಿಂದ ಉತ್ತಮ ಶಿಕ್ಷಕರು ಸಿಗಬೇಕು. ನಮ್ಮ ಶಾಲೆಯಲ್ಲಿ ನಿಷ್ಠಾವಂತ, ಉತ್ತಮ, ಮುಗ್ಧ ಮತ್ತು ಮುಕ್ತ ಮನಸ್ಸಿನ ಶಿಕ್ಷಕರಿದ್ದಾರೆ. ನಮ್ಮ ಶಾಲೆಯಲ್ಲಿ ಸಮವಸ್ತ್ರ ಕಡ್ಡಾಯ. ಶಾಲೆಯಲ್ಲಿ ಸಮಯ ಪಾಲನೆ, ಶಿಸ್ತು, ಸ್ವಚ್ಛತೆ ಎಲ್ಲವನ್ನು ಕಲಿಸುತ್ತಾರೆ. ದೇಶಪ್ರೇಮ, ಸತ್ಯ, ಮಾನವೀಯ ಮೌಲ್ಯಗಳನ್ನು ತಿಳಿಸಿಕೊಡುತ್ತಾರೆ. ನಮ್ಮ ಶಾಲೆಯಲ್ಲಿ ಉತ್ತಮ ಕ್ರೀಡೋಪಕರಣಗಳು ಇವೆ. ನಮ್ಮ ಶಾಲೆಯ ಎದುರಿನಲ್ಲೇ ದೊಡ್ಡದಾದ ಆಟದ ಮೈದಾನವಿದೆ. ಪಠ್ಯದ ಜೊತೆಗೆ ಪಠ್ಯೇತರ ಚಟುವಟಿಕೆಗಳಿಗೂ ಪ್ರೋತ್ಸಾಹಿಸುತ್ತಾರೆ. ಪ್ರತಿಭಾ ಕಾರಂಜಿ, ಶಾಲಾ ವಾರ್ಷಿಕೋತ್ಸವ, ಕ್ರೀಡಾಕೂಟದ ಮೂಲಕ ಮಕ್ಕಳ ಪ್ರತಿಭೆಯನ್ನು ಗುರುತಿಸುವ ಕಾರ್ಯ ನಮ್ಮ ಶಾಲೆಯಲ್ಲಿದೆ. ಮನೆಗಿಂತ ಹೆಚ್ಚಿನ ಸಮಯವನ್ನು ನಾವು ಶಾಲೆಯಲ್ಲಿ ಸ್ನೇಹಿತರೊಂದಿಗೆ ಕಳೆಯುತ್ತೇವೆ. ಭೇದ ಭಾವ ಇಲ್ಲ, ಎಲ್ಲರೂ ಸಮಾನರು. ನಲಿ ಕಲಿಯ ಮೂಲಕ ಶಿಕ್ಷಕರು ನಮ್ಮಲ್ಲಿ ಕಲಿಯಲು ಆಸಕ್ತಿ ಹುಟ್ಟಿಸುತ್ತಿದ್ದರು. ನಮ್ಮ ಶಾಲೆಯ ಹೊರಗಡೆ ಬಾರಿ ಹಣ್ಣು, ಪೇರಲ ಹಣ್ಣು, ಕಡಲೆಕಾಳು, ಐಸ್ ಕ್ರೀಮ್ ಎಲ್ಲವೂ ಸಿಗುತ್ತಿತ್ತು. ನಮ್ಮ ಶಾಲೆ ನಮ್ಮ ಹೆಮ್ಮೆ, ಜ್ಞಾನ ಭಂಡಾರ, ಜ್ಞಾನ ದೇಗುಲದಂತೆ. ಶಾಲೆಯ ಪ್ರಬಂಧ ಇಷ್ಟವಾದಲ್ಲಿ ಪ್ಲೀಸ್ ಶೇರ್, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.